ಏನೋ ಒಂದು ಖುಷಿ, ಏನೋ ಒಂದು ಉಲ್ಲಾಸ. ಆ್ಯಕ್ಚುಲಿ 22ನೇ ತಾರೀಕು ಇವತ್ತು ರಾಮ ಪ್ರತಿಷ್ಠಾಪನೆ ಅಂತ ಗೊತ್ತಾದಾಗ್ಲಿಂದ ಏನು ಮಾಡೋದು ಏನು ಮಾಡೋದು, ನಾನು ರಾಮಗೋಸ್ಕರ ಏನು ಮಾಡಲಿ, ರಾಮಂಗೋಸ್ಕರ ಏನು ಮಾಡಲಿ ಅಂತ ಸಿಕ್ಕಾಪಟ್ಟೆ ಮನಸ್ಸಲ್ಲಿ ಕೊರಗ್ತಿತ್ತು. ಏನು ಮಾಡೋದು ಗೊತ್ತಾಗ್ತಿಲ್ಲ. ಬಟ್ ಏನಾದರೂ ಮಾಡಲೇಬೇಕು ಅನ್ನೋ ಈ ಉತ್ಸಾಹ ಇದೆಯಲ್ಲ, ನನಗೆ ಯೋಚನೆ ಬಂತು, ಯಾಕೆ ಈ ಥರ ಉತ್ಸಾಹ ಎಲ್ರಿಗೂ ಬರ್ತಿದೆ, ಯಾಕೆ ಈ ಥರ ಆಲೋಚನೆ ಬರ್ತಿದೆ? ಮತ್ತು ಈಗಲೇ ಇಷ್ಟು ಬರಬೇಕಾದ್ರೆ ಪ್ರಭು ಶ್ರೀರಾಮಚಂದ್ರನ ಜನ್ಮಭೂಮಿಗೋಸ್ಕರ ಹೋರಾಟ ಮಾಡಿದಂತಹ ಸೇವಕರಿದಾರಲ್ಲ, ಆ ಸೇವಕರು ಇನ್ಯಾವ ರೀತಿ ಮನಸ್ಸಿತ್ತು ಅವ್ರಿಗೆ, ಶ್ರದ್ಧೆ ಇತ್ತು, ರಾಮನ್ಗೋಸ್ಕರ ಭಕ್ತಿ ಇತ್ತು. ಅಷ್ಟಲ್ಲದೆ ಅಷ್ಟೊಂದು ಶ್ರೀರಾಮನ ದೇವಸ್ಥಾನಕ್ಕೋಸ್ಕರ, ಮಂದಿರಕ್ಕೋಸ್ಕರ ಪ್ರಾಣಾರ್ಪಣೆಯನ್ನು ಮಾಡಿದಂತಹ ಅನೇಕ ಸೇವಕರ ಒಂದು ನಾಡಿಮಿಡಿತ ಹೇಗಿರ್ಬೋದು ಅಂತ ಒಂದು ಆಲೋಚನೆ ಮಾಡ್ತಿದ್ದೆ. ಏನೋ ಒಟ್ನಲ್ಲಿ ಏನು ಮಾಡೋದು ಅಂತ ಗೊತ್ತಿಲ್ಲ. ನಿನ್ನೆ ತನಕ ಏನು ಮಾಡೋದು ನೋಡಿ, ಧ್ವಜ ಕಾಣಿಸ್ತಿದೆ ಈಗ ನಿಮಗೆ. ಐರು ಸೈಡ್ಗೆ ಹೋದ, ಅಲ್ಲಿ ಪ್ರಭು ಶ್ರೀರಾಮಚಂದ್ರರ ಧ್ವಜ ಕಾಣಿಸ್ತಿದೆ ಹಿಂದ್ಗಡೆ. ಏನು ಮಾಡೋದು ಅಂತ ನಿನ್ನೆ ತನಕ ತಟ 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 ತರಿಸ್ತಿದ್ದೆ. ಆಮೇಲೆ ಸಡನ್ನಾಗಿ ಐಡಿಯಾ ಬಂತು, ಅಯೋಧ್ಯೆಗಂತೂ ಹೋಗೋಕ್ಕಾಗಲಿಲ್ಲ, ಅಟ್ಲೀಸ್ಟು ರಾಮ ಓಡಾಡಿದಂತಹ ಜಾಗಕ್ಕಾದ್ರೂ ನಾವು ಹೋಗ್ಬೋದಲ್ಲ ಅಂತ ಯೋಚನೆ ಮಾಡಿ ಮಾಡ್ತಾ ಇದ್ದೆ. ಸೊ ಪಂಚವಟಿ is better ಅಂತ ಅನ್ನಿಸ್ತು ನನಗೆ. ಪಂಚವಟಿಯಲ್ಲಿ ಆ ಭಗವಂತ ಪ್ರಭು ಶ್ರೀರಾಮಚಂದ್ರನ ಇದ್ದಂತಹ ಓಡಾಡಿದಂತಹ ಜಾಗದಲ್ಲಿ ಒಂದು ಸ್ವಲ್ಪ ಹೊತ್ತಾದ್ರೂ ಕಾಲ ಕಳೆಯೋಣ ಅಂತ ಹೇಳಿ ಐರನ್ನು ಕರ್ಕೊಂಡು ಅಲ್ಲಿಗೆ ಹೋಗುವಂತಹ ಒಂದು ಅವಕಾಶ ಸಿಕ್ತು. ಭಗವಂತ ಶ್ರೀರಾಮ ಪ್ರಭು ರಾಮಚಂದ್ರ ಅನುಮತಿ ಕೊಟ್ಟ. ಸೊ ಹಂಗಾಗಿ ಇನ್ಯಾಕೆ ತಡ ಅಂತ ಹೋಗ್ತಾ ಇದ್ದೀನಿ. ನೆನ್ನೆ ಧ್ವಜ ಸಿಕ್ಕಿಲ್ಲ ಅಂತ ಒದ್ದಾಡ್ತಿದ್ದೆ, ಇವತ್ತು ಆ ಧ್ವಜನೂ ಸಿಕ್ತು. ಏನ್ ರಾರಾಜಿಸ್ತಿದೆ ಧ್ವಜ. ಬರ್ಬೇಕಾದ್ರೆ ಪ್ರತಿಯೊಂದು ಜಾಗದಲ್ಲೂ ನೋಡ್ತಿದ್ದೀನಿ, ಏನ್ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದಾರಪ್ಪ, ಬಾ ಬಾ ಬಾ, ಏನು ವಿಜೃಂಭಣೆ, ಏನು ಒಂದು ಆ ರಾಮನ ಒಂದು ತಮ್ಮ ಮನೆಯಲ್ಲೇ ಏನೋ ಒಂದು ಯಾರೋ ಪಟ್ಟಾಭಿಷೇಕ ಮಾಡಿಸ್ಕೊಂಡು ರಾಜನಾಗ್ತಿದ್ದಾನೆ ಅನ್ನೋ ಒಂದು ರೀತಿಯಲ್ಲಿ ರಾವಣನ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಚಿಕ್ಕ ಗುಡಿಸ್ಲಿರ್ಲಿ, ದೊಡ್ಡ ಅರಮನೆ ಇರಲಿ, ಒಂದು ಏರಿಯಾ ಇರಲಿ ಅಥವಾ ಅಪಾರ್ಟ್ಮೆಂಟ್ ಇರಲಿ, ಪ್ರತಿಯೊಂದು ರಸ್ತೆ ರಸ್ತೆಗಳಲ್ಲೂ ರಾಮನಾಮದ ಸಂಕೀರ್ತನೆಗಳು ನಡೀತಿದೆ. ಇವತ್ತು ವಿಜೃಂಭಣೆ. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ, ಹಳ್ಳಿಲಿದ್ದಾಗ ನಾನು ಶ್ರೀರಾಮ ಜಯಂತಿ ಎಂದು ಹಳ್ಳಿಗಳಲ್ಲಿ ಅಥವಾ ಈಗಲೂ ಕೂಡ ಸುಮಾರು ಕಡೆ ನಡೆಯುತ್ತೆ, ಪಾನಕ, ಮಜ್ಜಿಗೆ, ಕೋಸಂಬರಿ ಇಟ್ಟು ಆರಾಧನೆ ಮಾಡಿ ಸಂಭ್ರಮಾಚರಣೆ ಮಾಡ್ತಾರಲ್ಲ, ಆ ರೀತಿ ಈಗ ರಾಮನ ಸಂಭ್ರಮಾಚರಣೆ ನಡೀತಿದೆ. ನಿಜವಾಗ್ಲೂ ನಂಗೆ ಸಖತ್ ಖುಷಿ ಆಗ್ತಿದೆ.